ನಮಸ್ಕಾರ ಕರುನಾಡು, TV13 ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಛಲವಾದಿ ಮಹಾಸಭಾ ಆಲೂರು ತಾಲೂಕು ಸಮಿತಿ, ಆಲೂರು, ಹಾಸನ ಜಿಲ್ಲೆ. ನಮ್ಮ ಸಂವಿಧಾನ ಜಾರಿಯಾಗಿ 75ನೇ ವರ್ಷ ಪೂರೈಸಿದ ಸವಿನೆನಪಿಗಾಗಿ ಹಾಗೂ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಐಎಎಸ್ ತೇರ್ಗಡೆಯಾದ ಕರ್ನಾಟಕದ ಹೆಮ್ಮೆಯ ಪುತ್ರ, ಛಲವಾದಿ ಮಹಾಸಭಾದ ಸಂಸ್ಥಾಪಕರಾಗಿದ್ದ ಹಾಗೂ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದ ಶ್ರೀಯುತ ಕೆ ಶಿವರಾಮ್ರವರ ಸ್ಮರಣಾರ್ಥ ಅಂಗವಾಗಿ ನಮ್ಮ ಹಾಸನ ಜಿಲ್ಲೆಯ ಸಣ್ಣಕ್ಕಿನಾಡು ಆಲೂರು ತಾಲೂಕಿನಲ್ಲಿ ಎರಡನೇ ವರ್ಷದ ಅದ್ಧೂರಿ ಕರೋಕೆ ಗೀತಗಾಯನ ಸ್ವರ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 25-1-2025 ಶನಿವಾರ ಮತ್ತು 26-1-2025ನೇ ಭಾನುವಾರ ಬೆಳಗ್ಗೆ 9 ಗಂಟೆಗೆ. ಸ್ಥಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ಕೆಇಬಿ ಸರ್ಕಲ್, ಆಲೂರು. ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂತಹ ರಾಜ್ಯ ಅಧ್ಯಕ್ಷರಾದ ವಾಣಿ ಕೆ ಶಿವರಾಮ್ ಹಾಗೂ ರಾಜ್ಯ ಕಮಿಟಿ ಛಲವಾದಿ ಸಂಘಟನಾ ಕಾರ್ಯಕರ್ತರು, ಸಂಸದರು ಹಾಗೂ ಶಾಸಕರು, ಮಾಜಿ ಶಾಸಕರು ಹಾಗೂ ಹಾಸನ ಜಿಲ್ಲಾ ವ್ಯಾಪ್ತಿಯ ಎಲ್ಲ ನನ್ನ ತಾಲೂಕು ಬಂಧುಗಳು ಹಾಗೂ ಆಲೂರು ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ಛಲವಾದಿ ಸಂಘಟನೆಯ ಎಲ್ಲ ಹಿರಿಯ ಮುಖಂಡರು ಹಾಗೂ ಆಲೂರು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೆ ವಿಶೇಷವಾಗಿ ಸ್ವಾಗತವನ್ನ ಕೋರುತ್ತಿದ್ದಾರೆ ಹರೀಶ್ ಭರತವಳ್ಳಿ, ಛಲವಾದಿ ಮಹಾಸಭಾ ಪ್ರಧಾನ ಕಾರ್ಯದರ್ಶಿ, ಆಲೂರು. ಧನ್ಯವಾದಗಳು. ನಿಮ್ಮ ಯಾವುದೇ ರೀತಿಯ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ TV13 ಸುದ್ದಿವಾಹಿನಿ, ಹಾಸನ. ಮೊಬೈಲ್ ಸಂಖ್ಯೆ 9742711145. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ TV13 ಸುದ್ದಿವಾಹಿನಿ, ಹಾಸನ. ನಮಸ್ಕಾರಗಳು.